ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸಿ ಎಂ ಸಿದ್ದರಾಮಯ್ಯನವರಿಗೆ ಈ ಒಂದು ಆರ್ ಸಿ ಬಿ ಅಭಿಮಾನಿ ಲೆಟರ್ ಅನ್ನ ಕಳಿಸ್ಕೊಟ್ಟಿದ್ದಾರೆ, ಅಂದ್ರೆ ಪ್ರಮಾಣ ಪತ್ರ ಕಳಿಸ್ಕೊಟ್ಟಿದ್ದಾರೆ. ಏನ್ ಕಳಿಸ್ಕೊಟ್ಟಿದ್ದಾರೆ ಅಂದ್ರೆ ಒಂದು ದಿನ ರಜೆ ಕೊಡ್ಬೇಕಂತ ಹೇಳಿ ಕಳಿಸ್ಕೊಟ್ಟಿದ್ದಾನೆ. ಆರ್ ಸಿ ಬಿ ಏನಾದ್ರೂ ಗೆದ್ದಿತ್ತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ದಿನ ರಜೆ ಕೊಡ್ಲೇಬೇಕು. ಅದ ನಂತರ ಕರ್ನಾಟಕ ರಾಜ್ಯದಲ್ಲಿ ಬರೀ ಹಬ್ಬ ಹರಿದಿನ ಆಚರಣೆ ಮಾಡ್ಬೇಕಂತೇಳಿ ಒಬ್ಬ ಆರ್ ಸಿ ಬಿ ಅಭಿಮಾನಿ ಈ ಒಂದು ಸಿ ಎಂ ಸಿದ್ದರಾಮಯ್ಯನವರಿಗೆ ಒಂದು ಲೆಟರ್ ಕಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಯಾವಾಗ ಈ ಒಂದು ಕರ್ನಾಟಕ ಬಂದಿರತ್ತೆ, ಏನೆಲ್ಲ ಇರತ್ತೆ, ಏನೆಲ್ಲ ಇರ ಇರಲ್ಲ, ಆ ಒಂದು ನೋಟಿಸ್ ಕೂಡ ತಿಳಿಸ್ಕೊಡ್ತಾನೆ. ಏನ್ ತಿಳಿಸ್ಕೊಟ್ಟಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರು, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಪ್ರತಿ ಉತ್ತರ ಕೊಟ್ಟಿದ್ದಾರೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಆರ್ ಸಿ ಬಿ ಅಭಿಮಾನಿ ಆಗಿತ್ತಂದ್ರೆ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತೆ ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ ಏನು ಎಂತ ಅಂತ ಏನಾಗಿದೆ ಅಂತ ಹೇಳಿ. ನೋಡಿ, ಈಗಾಗಲೇ I P L ಎರಡ್ ಸಾವಿರದ ಇಪ್ಪತ್ತೈದು ನಡೀತಾ ಇದೆ. ಆರ್ ಸಿ ಬಿ ಗೆದ್ದರೆ ಹಬ್ಬದ ಆಚರಣೆ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಒಬ್ಬ ಆರ್ ಸಿ ಬಿ ಅಭಿಮಾನಿ ಪ್ರಮಾಣ ಪತ್ರ ಸಲ್ಲಿಸಿದ್ದಾರೆ. ಅಂದ್ರೆ ಆ ಪತ್ರವನ್ನ ಸಲ್ಲಿಸಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರಿಗೆ. ಈಗಾಗಲೇ ಅವ್ರ ಕಡೆ ಹೋಗಿ ತಲುಪಿದೆ. ಆ ಒಂದು ತಲುಪನೇ ಎಲ್ಲ ಒಂದು ನ್ಯೂಸ್ ಚಾನೆಲ್ನಲ್ಲಿ ಈ ಒಂದು ಮಾಹಿತಿ ಬಂದಿದೆ. ಕೆಲವು ಜನ ನೋಡಿರ್ಬೋದು, ಇನ್ನು ಕೆಲವು ಜನ ನೋಡಿಲ್ಲ ಅನ್ಸುತ್ತೆ. ಯಾಕಂದ್ರೆ ಈಗ ಮತ್ತೆ ಸ್ಟಾರ್ಟ್ ಆಗತ್ತೆ, ಅದೇ ಒಂದು ಕಾರಣಕ್ಕಾಗಿ. ನೋಡಿ, ಸುಮಾರು ಹದಿನೆಂಟು ವರ್ಷ ಆಯ್ತು ಈ ಒಂದು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ I P L ಮತ್ತು ಭಾರತದಲ್ಲಿ ಗೆದ್ದೇ ಇಲ್ಲ. ನೋಡಿ ಸ್ನೇಹಿತರೆ, ಈ ಒಂದು ಆರ್ ಸಿ ಬಿ ಬರೋಬ್ಬರಿ ಹದಿನೆಂಟು ವರ್ಷದಿಂದ ಪ್ರಶಸ್ತಿ ಬರ ಅನುಭವಿಸುತ್ತಿದೆ. ಈ ಹಿಂದೆ ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹನ್ನೊಂದು ಹಾಗೂ ಎರಡ್ ಸಾವಿರದ ಹದಿನಾರರಲ್ಲಿ ಫೈನಲ್ ಏರುತ್ತಿದ್ದ ಚಾಂಪಿಯನ್ ಎನಿಸಿಕೊಳ್ಳಲು ವಿಫಲವಾಯಿತು. ಇಲ್ಲಿವರೆಗೆ ನಿವೃತ್ತಿ ಹೋಲಿಸಿರ ಈ ವರ್ಷ ಸಮಲೋಲದಿಂದ ಹೂಡಿಕೆ ತಂಡ ಈ ಒಂದು ಟ್ರೋಫಿಗೆ ನೀಡುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆಯೇ ನೀಡುತ್ತಿರೋದ್ರಿಂದ ಈ ಒಂದು ಲೇಖನಿಗೆ ಸಂಬಂಧಪಟ್ಟಂತೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಏನ್ ತಿಳಿಸ್ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ನೋಡಿ. ಮುಖ್ಯಮಂತ್ರಿಗೊಂದು ಪತ್ರ, ಆರ್ ಸಿ ಬಿ ಅಭಿಮಾನಿ ಫೈನಲ್ ಏರುತ್ತಿದ್ದಂತೆ ಅಭಿಮಾನಿ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬರೆದಿರುವ ಈ ಒಂದು ಪ್ರಮಾಣ ಪತ್ರ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಒಂದು ತುಂಬಾ ಅಂದ್ರೆ ತುಂಬಾ ವೈರಲ್ ಆಗ್ತಾ ಇದೆ. ಸತತ ಹದಿನೆಂಟು ವರ್ಷಗಳಿಂದ ಪ್ರಶಸ್ತಿಗಾಗಿ ಕಾದು ಕಾತರಿಸುತ್ತಿರುವ ಈ ಅಭಿಮಾನಿ ಮುಖ್ಯಮಂತ್ರಿ ಎದುರು ವಿಶೇಷ ಬೇಡಿಕೆ ಇಟ್ಟಿದ್ದಾನೆ. ಈ ಬಾರಿ ಆರ್ ಸಿ ಬಿ ಗೆದ್ದರೆ ಅಧಿಕೃತ ರಜೆ ನೀಡಬೇಕು, ಎಲ್ಲ ಒಂದು ಶಾಲಾ ಕಾಲೇಜು ರಜೆ ಕೊಡಬೇಕು, ಎಲ್ಲ ಒಂದು ಶಾಲೆಗಳಿಗೆ ಸಂಬಂಧಪಟ್ಟಂತೆ ಬೀಗ ಬಡಿಬೇಕು, ಅದ ನಂತರ ಎಲ್ಲ ಒಂದು ಆ ಬಸ್ಗಳನ್ನ ಬಂದ್ ಮಾಡಬೇಕು, ಎಲ್ಲ ರೈಲ್ವೆಗಳನ್ನ ಬಂದ್ ಮಾಡಬೇಕು, ವಿಮಾನಗಳನ್ನ ಬಂದ್ ಮಾಡಬೇಕು. ಅದ ನಂತರ ಎಲ್ಲ ಆಲ್ಕೋಹಾಲ್ ಅಂಗಡಿ ಬರುತ್ತಲ್ಲ ಅದೆಲ್ಲ ಬಂದ್ ಮಾಡಬೇಕು, ಕಾಯಿಪಲ್ಲೆ ಮಾರಾಟ ಬಂದ್ ಮಾಡಬೇಕು, ಎಲ್ಲ ಮಾರುಕಟ್ಟೆ ಬಂದ್ ಮಾಡಬೇಕು.
ಇನ್ನು ಬಸ್ಗಳು ಸ್ವಲ್ಪನೂ ಓಡಾಡಬಾರ್ದು, ಯಾರು ಕೂಡ ಓಡಾಡಬಾರ್ದು. ಈ ರೀತಿಯಾಗಿ ನಮ್ಮ ಒಂದು ಸಿ ಎಂ ಸಿದ್ದರಾಮಯ್ಯನವರಿಗೆ ಪ್ರಮಾಣ ಪತ್ರ ಆರ್ ಸಿ ಬಿ ಅಭಿಮಾನಿ ಬರೆದಿದ್ದಾನೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಿದ್ದಾರೆ ಒಂದೊಂದ ತಿಳಿಸ್ಕೊಡ್ತಾನೆ ಮುಂದ್ಗಡೆ. ಗೆದ್ದ ದಿನವನ್ನು ಕರ್ನಾಟಕ ರಾಜ್ಯ ಆರ್ ಸಿ ಬಿ ಅಭಿಮಾನಿ ಹಬ್ಬವೆಂದು ಘೋಷಿಸಬೇಕಂತೇಳಿ ಇದನ್ನು ಕೂಡ ಕೋರಿದ್ದಾರೆ. ನೋಡಿ ಸ್ನೇಹಿತರೆ, ಆರ್ ಸಿ ಬಿದವರಿಗೆ ಸಂಬಂಧಪಟ್ಟಂತೆ ಈ ಒಂದು ಸ್ವಲ್ಪ ಪ್ರಶ್ನೆ ಕೇಳ್ತೇನೆ ಮುಂದ್ಗಡೆ ನಿಮಗೆ. ಕರ್ನಾಟಕ ರಾಜ್ಯ ಆರ್ ಸಿ ಬಿ ಅಭಿಮಾನಿ ಹಬ್ಬವೆಂದು ಘೋಷಿಸಬೇಕೆಂದು ಕೋರಿದ್ದಾರೆ. ಈ ರೀತಿಯಾಗಿ ಸಿ ಎಂ ಸಿದ್ದರಾಮಯ್ಯಗೆ ಪತ್ರ ಬರೆದಿರ್ತಾನೆ. ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯೋತ್ಸವ ಆಚರಿಸುವಂತೆ ಎಲ್ಲ ಜಿಲ್ಲೆಗಳಲ್ಲಿ ಆರ್ ಸಿ ಬಿ ಅಭಿಮಾನಿ ಹಬ್ಬ ಆಚರಿಸುವುದನ್ನು ಅನುಮತಿ ಕೊಡಬೇಕು. ಈ ಮನವಿ ಗಂಭೀರವಾಗಿ ಪರಿಗಣಿಸಬೇಕು ಎಂದು ಒತ್ತಾಯಪೂರ್ವಕವಾಗಿ ಮನವಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮಾಣ ಪತ್ರ ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದೇನೆ ನೋಡಿ. ನಿಮಗೆ ಗೊಳ್ಳು ಅನಿಸ್ತಾ ಇರಬಹುದು ಇವೇನು ತಿಳಿಸ್ಕೊಡ್ತಿದ್ದಾನೆ ಅಂತೇಳಿ. ಕರೆಕ್ಟ್ ಆಗಿರುವಂಥ ಸರ್ಕಾರದಿಂದ ಬಂದಿರುವಂಥ ಮಾಹಿತಿ. ಈಗೇನ ಕರ್ನಾಟಕ ರಾಜ್ಯೋತ್ಸವ ಇವೇನು ಹಬ್ಬ ಇರುತ್ತಲ್ಲ, ಅದೇ ರೀತಿಯಾಗಿ ಯಾವ್ದು ಆಚರಣೆ ಮಾಡ್ಬೇಕಂದ್ರೆ ಕರ್ನಾಟಕ ರಾಜ್ಯ ಆರ್ ಸಿ ಬಿ ಅಭಿಮಾನಿ ಹಬ್ಬ ಎಂದು ಘೋಷಿಸಬೇಕು ಮತ್ತು ಪ್ರತಿ ವರ್ಷ ಆ ಒಂದು ಹಬ್ಬನ ಆಚರಣೆ ಮಾಡ್ಬೇಕಂತೇಳಿ ಈ ರೀತಿಯಾಗಿ ಪ್ರಮಾಣ ಪತ್ರ ಸಿ ಎಂ ಸಿದ್ದರಾಮಯ್ಯನವರಿಗೆ ಬರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿ ಎಂ ಸಿದ್ದರಾಮಯ್ಯನವರು ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟೇ ಇಲ್ಲ. ಇನ್ನು ಕೊಡ್ತಾರೋ ಇಲ್ಲ ಅಂತ ನನಗಂತೂ ಗೊತ್ತಿಲ್ಲ, ಆದಷ್ಟು ಕಾದ್ ನೋಡ್ಬೇಕಾಗಿದೆ. ಈ ರೀತಿಯಾಗಿ ಪತ್ರ ಬರೆದಿರೋದು ಆ ಒಳ್ಳೆಯದ ಅಥವಾ ಕೆಟ್ಟದ ಅಂತ ಒಂದ್ಸರಿ comment ನ ತಿಳಿಸಿ. ನಾವೊಂದು ಕ ಪತ್ರದಲ್ಲಿ ಏನು ತಿಳಿಸ್ಕೊಟ್ಟಿದ್ದೇನೆ ಅದು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ನೋಡಿ ಸ್ನೇಹಿತರೆ, ಈ ಒಂದು ಆರ್ ಸಿ ಬಿ ಗೆದ್ದಿತ್ತಂದ್ರೆ ಕರ್ನಾಟಕ ರಾಜ್ಯ ಬಂದ್ ಬಂದಿಡಬೇಕು. ಅದ ನಂತರ ಎಲ್ಲ ಒಂದು ಅಂಗಡಿ, ಕಾಯಿಪಲ್ಯ, ಮಾರುಕಟ್ಟೆ, ಬಸ್ಸು, ಅದು ಇದು ಎಲ್ಲ ಕೂಡ ಬಂದಿರ್ಬೇಕಂತೇಳಿ ಆರ್ ಸಿ ಬಿ ಅಭಿಮಾನಿ ಪತ್ರವನ್ನು ಬರೆದಿದ್ದಾರೆ. ಮತ್ತು ಕರ್ನಾಟಕ ಆರ್ ಸಿ ಬಿ ಅಭಿಮಾನಿ ಬಳಗ ಅಂತ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹಾಕಿ ಆ ಒಂದು ದಿನವನ್ನು ಆಚರಣೆ ಮಾಡ್ಬೇಕಂತೇಳಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರತಿ ವರ್ಷನ ಆಚರಣೆ ಮಾಡ್ಬೇಕಂತೇಳಿ, ಈಗ ಹುಟ್ಟುಹಬ್ಬ ಯಾವ ರೀತಿಯಾಗಿ ಆಚರಣೆ ಮಾಡ್ತಾರಲ್ಲ ಅದೇ ರೀತಿಯಾಗಿ ಆರ್ ಸಿ ಬಿ ಅಂತೇಳಿ ಆಚರಣೆ ಮಾಡ್ಬೇಕಂತೇಳಿ ಬರ್ದಿರ್ತಾನೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ನ ತಿಳಿಸಿ, ತುಂಬಾ ಮುಖ್ಯ ಆಗಿರತ್ತೆ.